ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್. Thammarasanahalli ಇಲ್ಲಿಗೆ ನಾನು ವಿಸಿಟ್ ಮಾಡಿದ್ದೀನಿ ಫ್ರೆಂಡ್. ಜಿ ಪ್ಲಸ್ ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat Thammarasanahalli friend. ಇದು ಯಲಹಂಕ ಕ್ಷೇತ್ರ ಹೆಸರುಘಟ್ಟ ರೋಡ್ ಹುಳಿಚಿಟ್ನಹಳ್ಳಿ ಹತ್ತ ಸಮೀಪದಲ್ಲಿ ಬರುವಂತಹ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಾ ಇದೆ ಫ್ರೆಂಡ್. ಹೆಚ್ಚಿನ ಮಾಹಿತಿಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಎಲ್ಲ ವಿಷಯ ನಿಮಗೆ ತಿಳಿಸ್ತೀನಿ. ಏಕೆಂದರೆ ವಿಡಿಯೋ ಲೆಂತ್ ಆಗುತ್ತೆ, ಹಾಗಾಗಿ ಸದ್ಯಕ್ಕೆ ಈಗ ನಿಮಗೆ ಹೊರಾಂಗಣ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಇಲ್ಲಿ ಕೆಲಸ ನಡೀತಾ ಇದೆಯೋ, ಒಳಗಡೆ ಕೆಲಸ ನಡೀತೀಯೋ, ಆಚೆಗಡೆ ಕೆಲಸ ನಡೀತೀಯೋ, ಮತ್ತು ಇಲ್ಲಿ ಅರ್ಜಿ ಹಾಕಿದ್ರೆ ನಮಗೆ ಫ್ಲ್ಯಾಟ್ ಸಿಗ್ತವ, ಇಲ್ಲಿ ಖಾಲಿ ಇದೆಯೋ ಇಲ್ವೋ, ಎಲ್ಲಕ್ಕೂ ಉತ್ತರ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಲಭ್ಯವಾಗಿದೆ. ಅಂದರೆ ಒನ್ ಡೇ ಬಿಟ್ಟು ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳ್ತಾ ವಿಷಯ ತಿಳಿಸ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದಿಂದ ನಿರ್ಮಾಣ ಆಗ್ತಿರುವಂತಹ one B H K flat. ಸಾಕಷ್ಟು ಜನ ಇಲ್ಲಿ Thammarasanahalli ವಿಡಿಯೋ ಮಾಡಿ ಸರ್ ಅಂತ ತಿಳಿಸಿದರೆ, ಹಾಗಾಗಿ ಈಗ ನಿಮಗೆ ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಫುಲ್ ಮಾಹಿತಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ ಎಲ್ಲರೂ. Thammarasanahalli ಏನೇ ಅಪ್ಡೇಟ್ ಬಂದರೂ ಇನ್ನು ಮುಂದೆ ನಿಮಗೆ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್.